ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗಿರೋಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನಾವು ಗ್ಯಾಸನ್ನು ಬಳಸೇ ಬಳಸ್ತೀವಿ, ಎಲ್ಲರ ಮನೆಗೂ ಹೀಗೆ ಗ್ಯಾಸೇ ಅಲ್ವಾ. ನೋಡಿ, ತುಂಬ ದಿನಗಳ ನಂತರ ಏನಾದರೂ ನಾವು ಆ ಸ್ಟವ್ ಮೇಲೆ ಸೋರಿಸಿದಾಗ ಎಲ್ಲನೂ ಸಹ ಈ ಬರ್ನರ್ಗಳಲ್ಲಿ ಸ್ಟೋರೇಜ್ ಆಗಿ ಸರಿಯಾಗಿ ಉರಿ ಬರೋದಿಲ್ಲ, ಹಾಗೆಯೇ ಸಿಲಿಂಡ್ರು ಬೇಗ ಖಾಲಿಯಾಗುತ್ತೆ, ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ಸೊ ಒಂದು ಹೀನೋ ಪಾಕೆಟ್ ಇದ್ದರೆ ಸಾಕು, ಬರ್ನರನ್ನು ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಹಾಗೆಯೇ ಈ ವಿಡಿಯೋ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ನೋಡಿ, ಬರ್ನರನ್ನು ಒಂದು ಅಗಲವಾಗಿರುವಂತಹ ಪಾತ್ರೆಯಲ್ಲಿ ಹಾಕಿ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಈನೋ ಪಾಕೆಟು ನೋಡಿ, ಇದು ಐದು ರೂಪಾಯಿದು ಈನೋ ಪಾಕೆಟ್. ಇದು ಸುಮಾರು ನಿಮಗೆ ಜಾಸ್ತಿ ಗಲೀಜಾಗಿದೆ ಮತ್ತು ಬರ್ನರೆಲ್ಲ ಕಟ್ಕೊಂಬಿಟ್ಟಿದೆ ಅಂದರೆ, ಬ್ಲ್ಯಾಕೇಜ್ ಆಗಿದೆ ಅಂದರೆ, ಸೊ ಇನ್ನೂ ಒಂದು ಪಾಕೆಟು ನೀವು ಹಾಕ್ಕೊಳ್ಬೋದು. ಏನಿಲ್ಲ, ಹತ್ತು ರೂಪಾಯಿ ಆಗುತ್ತೆ ಅಷ್ಟೇ. ನಾವು ಬೇರೆ ಕಡೆ ಎಲ್ಲ ಸರ್ವಿಸ್ಗೆ ಕೊಟ್ಟರೆ ಸಾವಿರಾರು ರೂಪಾಯಿ ಕೊಡಬೇಕಲ್ವಾ. ಹತ್ತು. ಈಗ ನಾನು ತಣ್ಣೀರಿಗೆ ಈನೋ ಪಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾಕೆಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ನೀವು ಬೇಕಂದರೆ ಎರಡನ್ನು ಸಹ ಸೇರಿಸ್ಕೋಬೋದು. ಅದಾದ ನಂತರ ಅಡುಗೆ ಸೋಡಾ, ಅಡುಗೆ ಸೋಡಾ ಒಂದು ನಾಲ್ಕೈದು ಟೀ ಸ್ಪೂನೇ ಹಾಕ್ಕೊಳ್ಳಿ ಬೇಕಾದರೆ. ಏನು ಇದೇನು ಜಾಸ್ತಿ ದುಡ್ಡಿನ ಅವಶ್ಯಕತೆ ಏನಿಲ್ಲ, ಐದು ರೂಪಾಯಿ ಪಾಕೆಟ್ ತಂದರೆ ಸಾಕು. ಸುಮಾರು ನಾನು ಈಗ ನೋಡಿ ಒಂದು ಎರಡು ಮೂರು ಸ್ಪೂನ್ ಆಗಷ್ಟು ಲೆಕ್ಕದಲ್ಲಿತ್ತು, ಸೊ ಹಾಕ್ಕೊಳ್ತಾ ಇದ್ದೀನಿ ಐದು ರೂಪಾಯಿ ಪಾಕೆಟು. ಇದಿಷ್ಟನ್ನು ಹಾಕ್ಬಿಟ್ಟು ಅನಂತರ ವೆನಿಗರು, ಅಡುಗೆಗೆ ಬಳಸ್ತೀರಲ್ವ ವೆನಿಗರು, ಮತ್ತು ನೀವು ಏನಾದರೂ ಎಕ್ಸ್ಪೈರಿ ಆಗಿರೋಂತಹ ಡೇಟು ಆ ವೆನಿಗರನ್ನು ಬಿಸಾಕಲಿಕ್ಕೆ ಹೋಗಬೇಡಿ. ಈ ರೀತಿ ಕ್ಲೀನಿಂಗ್ ಪರ್ಪಸ್ಗೆ ಆಗುತ್ತೆ. ನಾನಿದು ಡೇಟ್ ಆಗಿರುವಂತಹ ವೆನಿಗೆ ವೆನಿಗರ್ ಇತ್ತು, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಟೀ ಸ್ಪೂನ್ ಹಾಕ್ಕೊಳ್ಳಿ. ನೀವು ಅಡುಗೆಗೆಲ್ಲ ಬಳಸುವಂತಹ ವೆನಿಗರ್ ಇದ್ರೂ ಸಹ ಓಕೆ, ಹಾಕ್ಕೊಳ್ಬೋದು. ಹಾಕ್ಕೊಳ್ಳಿ, ಒಂದು ಮೂರು ಟೀ ಸ್ಪೂನ್ ಆಗೋಷ್ಟು ವೆನಿಗರನ್ನು ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಹಾಕಿದ ತಕ್ಷಣವೇ ನೋಡಿ ರಿಯಾಕ್ಷನ್ ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಪೂರ್ತಿ ಎಲ್ಲ ಒಂದು ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡಿಕೊಡ್ಬೇಕು. ಆ ವೆನಿಗರು, ಸೋಡಾ ಎಲ್ಲನೂ ಮಿಕ್ಸ್ ಆಗಬೇಕು. ಅನಂತರ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ನಿಂಬೆಹಣ್ಣು ಎರಡು ಪೀಸ್ ಮಾಡಿ ಒಂದು ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ಸೊ ಎರಡು ಪೀಸನ್ನು ಮಾಡಿ ನಿಮಗೆ ಬೇಕಾದರೆ ಎರಡು ಹಾಕ್ಕೋಬೋದು, ಇಲ್ಲಾಂದರೆ ಒಂದನ್ನು ಸಹ ಹಾಕ್ಕೊಳ್ಬೋದು. ನಾನು ಎರಡನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನು ಹಾಕಿ ಆ ಸಿಪ್ಪೆಯನ್ನು ಆ ನೀರಲ್ಲಿ ಹಾಕಿ ಬಿಡಿ. ನೆಕ್ಸ್ಟು ಅದನ್ನು ಕ್ಲೀನಿಂಗ್ ಮಾಡೋ ಪರ್ಪಸ್ಗೆ ಆಗುತ್ತೆ. ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ನೀರಲ್ಲಿ ನೆನೆಸಿಟ್ಬಿಡೋಣ. ಈ ರೀತಿ ಮುಳುಗಬೇಕು, ಮುಳುಗೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ.
ಈಗ ಇದನ್ನು ಒಂದು ನೈಟ್ ಪೂರ್ತಿ ಬಿಟ್ಬಿಡೋಣ ಹಾಗೆ. ನೋಡಿ ಅದ್ರ ರಿಯಾಕ್ಷನ್ ಯಾವ ರೀತಿ ಸ್ಟಾರ್ಟ್ ಆಗಿದೆ. ಈಗ ಬೆಳಗ್ಗೆ ನೈಟಲ್ಲಿ ಹಾಕಿದ್ದೆ, ಬೆಳಗ್ಗೆ ನೋಡಿ ಎಲ್ಲ ಕ್ಲೀನಾಗಿ ಅಲ್ಲೇ ಅರ್ಧ ಭಾಗದಷ್ಟು ಬಿಟ್ಬಿಟ್ಟಿದೆ. ನೀವೇ ನೋಡ್ತಾ ಇರ್ಬೋದು. ಆ ಬರ್ನರಲ್ಲಿರುವಂತಹ ಏನು ಬ್ಲ್ಯಾಕೇಜ್ ಆಗಿರುತ್ತಲ್ವ, ಕೆಲವೊಂದು ಸಾರಿ ಹಾಲು ಎಲ್ಲ ಸುರಿಸ್ಬಿಟ್ಟಿರ್ತೀವಿ ನಾವು. ಆ ಟೈಮಲ್ಲಿ ಕ್ಲೀನ್ ಮಾಡದೆ ಹಾಗೆ ಬಿಟ್ಟರೆ ಅದೇ ಒಂದು ಗಲೀಜೆಲ್ಲ ಆಗಿ ಅದು ಸರಿಯಾಗಿ ಉರಿ ಬರೋದಿಲ್ಲ. ಈ ರೀತಿ ಮಾಡಿಕೊಂಡ್ರೆ ನೋಡಿ ನೀಟಾಗಿ ಮಾಡ್ಕೋಬೋದು. ಈಗ ನಿಂಬೆಹಣ್ಣು ಸಿಪ್ಪೆಯಿಂದನೇ ಕ್ಲೀನ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೇಮ್ ಹೊಸ ಬರ್ನರ್ ಥರನೇ ಆಗುತ್ತೆ. ಸ್ವಲ್ಪ ನಿಧಾನಕ್ಕೆ ಕ್ಲೀನ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಯಾವುದಾದ್ರೂ ಲಿಕ್ವಿಡ್ ನೀವು ಪಾತ್ರೆ ತೊಳಿತೀರಲ್ವ, ಆ ಲಿಕ್ವಿಡನ್ನು ಹಾಕ್ಕೊಂಡು ಪಾತ್ರೆ ತೊಳೆಯುವಂತಹ ಕಂಬಿನಾರಿಂದ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಒಂದು ಎರಡು ಸೆಕೆಂಡ್ ಟೈಮ್ ಕೊಟ್ಟು ನಿಧಾನಕ್ಕೆ ಈ ರೀತಿ ಸ್ವಲ್ಪ ಪೋರ್ಸನ್ನು ಹಾಕಿ ಉಜ್ಕೊಳ್ಳಿ. ನೋಡಿ ಈ ರೀತಿ ಕ್ಲೀನ್ ಆದ ಅರ್ಧ ಕ್ಲೀನ್ ಆಗಿದೆ, ಒಂದು ಐವತ್ತು ಪರ್ಸೆಂಟ್ ಆಗೋಷ್ಟು. ನಿಮಗೆ ಇನ್ನೂ ಸ್ವಲ್ಪ ಹಳೆಯ ಕರೆಗಳು ಜಾಸ್ತಿ ಉಳಿದ್ಬಿಟ್ಟಿದೆ ಅಂದರೆ ಸ್ವಲ್ಪ ಸಬೀನವನ್ನು ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಹೋಗ್ಬಿಡುತ್ತೆ ಕಲೆಗಳೆಲ್ಲ. ಒಂದು ನೈಟ್ ಅಂತೂ ನೀವು ನೆನೆಸಿಟ್ಬಿಡಿ, ಕ್ಲೀನಾಗಿ ಹೋಗ್ಬಿಡುತ್ತೆ. ಸ್ವಲ್ಪ ನೀವು ಹಾತ್ರ ಹಾತ್ರವಾಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆಸಿಟ್ರೆ ಅದು ಕ್ಲೀನ್ ಆಗಲ್ಲ. ಯಾಕಂದರೆ ನಾವು ಡೈಲಿ ಸ್ಟವ್ ಉರಿಸ್ತಾನೆ ಇರ್ತೀವಿ, ಗಲೀಜಾಗಿರುತ್ತಲ್ವ. ನೋಡಿರಿ ಎರಡು ಸೈಡು ಎಷ್ಟು ಬೆಳ್ಳಗಾಗಿದೆ, ಎಷ್ಟು ಕ್ಲೀನಾಗಿದೆ ನೋಡ್ತಾ ಇರ್ಬೋದು ನೀವೇ. ಸೊ ಓಕೆ ಫ್ರೆಂಡ್ಸ್, ನಿಮ್ಮನೇಲೂ ಸಹ ಸ್ಟವ್ ಬರ್ನರ್ ಏನನ್ನ ಈ ರೀತಿ ಬ್ಲ್ಯಾಕೇಜ್ ಆಗಿದ್ದರೆ ಈ ರೀತಿ ನೀವು ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ವಾ ಫೈನಲಿ ಯಾವ ರೀತಿ ಕ್ಲೀನಾಗಿದೆ ಬರ್ನರ್ಗಳು. ಸೊ ನಿಮ್ಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂದ್ಕೊತೀನಿ, ಹಾಗೆ ಯೂಸ್ಫುಲ್ ಆಗಿದೆ ಅಂತಲೂ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನು ಬರ್ತೀನಿ. ಸೊ ನೋಡಿ ಎಷ್ಟು ಕ್ಲೀನಾಗಿದೆ.
ನೋಡಿ, ಈಗ ಸ್ಟವ್ಗೆ ಹಾಕ್ಬಿಟ್ಟು ನಾನು ಸ್ಟವನ್ನು ಆನ್ ಮಾಡಿ ತೋರಿಸ್ತೀನಿ. ಒಣ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಸ್ಟವ್ಗೆ ಹಾಕಿ ನೋಡಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.